ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಒಂದು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಏನು ಟಿಪ್ಸ್ ಅಂತ ನೋಡೋದಾದ್ರೆ, ನಾವೆಲ್ಲರೂ ಇಷ್ಟಪಟ್ಟು ಬಟ್ಟೆನ ತೆಗೆದುಕೊಳ್ತಾ ಇರ್ತೀವಿ. ತೆಗೆದುಕೊಂಡಂಥ ಬಟ್ಟೆ ಮೇಲೆ ಏನಾದರೂ ತಿನ್ನುವಾಗ ಏನಾದರೂ ಕಲೆ ಆಗಿರುತ್ತೆ, ಏನೋ ರಕ್ತದ ಕಲೆ, ಏನಾದರೂ ತಿಂದಿರುವಂಥ ಕಲೆ, ಏನಾದರೂ ಕಲೆ ಆಗಿರ್ಬೋದು ಆಗಿರುತ್ತೆ. ಆ ಕಲೆ ನಾವು ಬಿದ್ದ ತಕ್ಷಣ ತೊಳಿತೀವಿ, ಹೋಗಿರಲ್ಲ. ಹಾಗೆ ಏನೆಲ್ಲ ಮಿಷನಲ್ಲಿ ಹಾಕಿರ್ತೀವಿ ಅದು ಹೋಗಿರಲ್ಲ. ಹಾಗೆ ಸೋಪು ಸರ್ಪು ಎಲ್ಲ ಹಾಕಿ ಉಜ್ಜಿ ಟ್ರೈ ಮಾಡಿರ್ತೀವಿ, ಏನು ಮಾಡಿದ್ರು ಕಲೆ ಹೋಗಿರಲ್ಲ. ಅಂತ ಟೈಮಲ್ಲಿ ಎಷ್ಟು ಬೇಜಾರಾಗುತ್ತೆ ಅಲ್ವಾ? ಬೇಜಾರು ಮಾಡೋ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರುವ ಟಿಪ್ಸನ್ನು, ಮೆಥಡನ್ನ ನೀವು ಫಾಲೋ ಮಾಡಿ ಎಷ್ಟೇ ಹಳೆ ಕಲೆ ಆಗಿರಲಿ ತಕ್ಷಣದಲ್ಲಿ ಮಾಯ ಆಗುತ್ತೆ. ಅಷ್ಟು ಚೆನ್ನಾಗಿ ಈ ಮೆಥಡ್ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ನಿಮಗೆ ಪ್ರೂಫ್ ಸಮೇತ ತೋರಿಸ್ಕೊಡ್ತೀನಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಇದು ಯಾವುದೇ ಥರ ಅಂಟಿಸಿರುವಂಥ ಕಲೆ ಅಲ್ಲ, ಏನೂ ಅಲ್ಲ, ತುಂಬ ಹಳೇದಾಗಿರುವಂಥ ಕಲೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬಿಳಿ ಬಟ್ಟೆ, ಎಷ್ಟ್ ಕಾಣಿಸ್ತಾ ಇರ್ಬೋದು ನಿಮಗೆ ಕಲೆ. ಈ ಕಲೆ ಸುಮಾರು ಹಳೇದಾಗಿರುವಂಥ ಕಲೆ. ನಾನು ಸುಮಾರು ಟ್ರೈ ಮಾಡದೆ ಹೋಗಿರ್ಲಿಲ್ಲ ಈ ಕಲೆ ತೆಗೆಯೋದಕ್ಕೆ. ಎಷ್ಟು ಉಜ್ಜಿದ್ರು ಸಹ ಹೋಗಿರ್ಲಿಲ್ಲ. ಏನ್ರ ಕಲೆ ಅನ್ನೋದು ನನಗೂ ಕೂಡ ಮರ್ತು ಹೋಗಿದೆ, ಬಟ್ ಇದು ಹೋಗಿಲ್ಲ ಈ ಕಲೆ. ಈ ಕಲೆನ ನಿಮಗೆ ಲೈವಲ್ಲೇ ನಾನು ಆ ಮೆಥಡನ್ನ ಯೂಸ್ ಮಾಡಿ ರಿಮೂವ್ ಮಾಡಿ ತೋರಿಸ್ತೀನಿ. ಹಾಗಿದ್ರೆ ನೀವು ಕೂಡ ಈ ವಿಡಿಯೋನ ನೋಡಿ ನಿಮ್ಮ ಮನೇಲಿ ಯಾವ್ದಾದ್ರು ಬಟ್ಟೆ ಕಲೆ ಆಗಿದ್ರೆ ನೀವು ಕೂಡ ಈ ಮೆಥಡಲ್ಲಿ ರಿಮೂವ್ ಮಾಡ್ಕೊಳ್ಬೋದು. ಹಾಗಿದ್ರೆ ಹೇಗೆ ಮಾ ರಿಮೂವ್ ಮಾಡಬೇಕು ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಬೇಕು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ಶರ್ಟ್ ಮೇಲಿರುವಂಥ ಕಲೆ. ಇದು ನಾನು ಎಷ್ಟೇ ಸಹ ಉಜ್ಜಿದ್ರೂ ಹೋಗಿರಲಿಲ್ಲ, ಮಿಷನಲ್ಲೂ ಕೂಡ ಕಲೆ ಹೋಗಿರಲಿಲ್ಲ, ಹಾಗೆ ಉಳ್ಕೊಂಡಿತ್ತು. ನಾನು ಈ ಮೆಥಡ್ನ ಟ್ರೈ ಮಾಡಿ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ, ಹೋಗುತ್ತಾ ಇಲ್ವಾ ಅಂತ ನೀವೇ ನೋಡ್ಬೋದು. ಇದು ತುಂಬ ಟೈಮಿಂದ ಇರುವಂಥ ಕಲೆ, ಯಾವುದೇ ಫೇಕ್ ಆಗಿರುವಂಥದ್ದಲ್ಲ. ಇಲ್ಲಿ ನಾನು ಒಂದು ಸೋಪ್ ತೆಗೆದುಕೊಂಡಿದ್ದೀನಿ. ಯಾವ ಸೋಪು ಅಂತ ಎಲ್ಲರಿಗೂ ಗೊತ್ತಿರುತ್ತೆ, life buoy soap. ಈಗ ಆ ಶರ್ಟ್ ಮೇಲೆ ನಾನು ಬಿಸಿಯಾಗಿರುವಂಥ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಸಿಯಾಗಿರುವಂಥ ನೀರು ನೋಡ್ತಾ ಇದ್ದೀರಲ್ಲ, ಆ ನೀರನ್ನು ಹಾಕಿ ಒಂದು ಐದು ನಿಮಿಷ ಹಾಗೆ ಬಿಡಬೇಕು. ಆ ಬಟ್ಟೆ ಸ್ವಲ್ಪ ನೆನೆಲಿ ನೀರಲ್ಲಿ. ಒಂದು ಐದು ನಿಮಿಷ ಬಿಟ್ಟಾದಮೇಲೆ ಕಲೆ ಆಗಿರುವಂಥ ಜಾಗಕ್ಕೆ ಆ ಸೋಪಿಂದ ಈ ಥರ ಚೆನ್ನಾಗಿ ಸೋಪನ್ನು ಹಚ್ಚಬೇಕು. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಜಾಸ್ತಿನೇ ಹಚ್ಚಿ ಸೋಪನ್ನು. ಬಿಸಿ ನೀರು ಜೊತೆಯಲ್ಲಿ ಆ ಸೋಪನ್ನು ಚೆನ್ನಾಗಿ ಆ ಕಲೆ ಮೇಲೆ ಈ ಥರ ಹಚ್ತಾ ಬರಬೇಕು ನೀವು.
ಹಚ್ಚಿ ಒಂದು ಐದು ನಿಮಿಷ ಹೀಗೆ ಹಚ್ಚುತ್ತಾ ಇರಿ, ಗೊತ್ತಾಗುತ್ತೆ ನಿಮಗೆ ಕಲೆ ಹೋಗೋ ಸಿಚುವೇಶನ್ ಆಗ್ತಾ ಇದೆ ಅನ್ನುವಾಗ ನೀವು ಮತ್ತೆ ಅದ್ರ ಮೇಲೆ ಸ್ವಲ್ಪ ಬಿಸಿನೀರನ್ನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಈ ಥರ ಸೋಪನ್ನು ಹಚ್ತಾ ಇರಬೇಕಾಗುತ್ತೆ. ಒಂದು ಐದು ನಿಮಿಷ ಹೀಗೆ ಸೋಪನ್ನು ಹಚ್ಚಿ ಸೊ ಬಿಸಿನೀರು ಸ್ವಲ್ಪ ಹಾಕ್ಕೊಳ್ಳೋದು, ಸ್ವಲ್ಪ ಸೋಪನ್ನು ಹಚ್ಚೋದು ಆ ಕಲೆ ಇರೋ ಜಾಗಕ್ಕೆ ಮಾತ್ರ. ಈಗ ನಾನು ಚೆನ್ನಾಗಿ ಹಚ್ಕೊಳ್ತಾ ಇದ್ದೀನಿ. ಇವಾಗ ಮತ್ತೆ ಸ್ವಲ್ಪ ನಾನು ಬಿಸಿನೀರು ಹಾಕ್ತಾ ಇದ್ದೀನಿ. ನಮಗೆ ಅದು ಕಲೆ ಹೋಗೋದು ಗೊತ್ತಾಗ್ತಾ ಬರುತ್ತೆ ನಿಮಗೆ. ಚೆನ್ನಾಗಿ ಈ ಥರ ಕೈಯಿಂದನೇ ಸಾಕು, ನೀವು ಬ್ರಷನ್ನು ತೆಗೆದುಕೊಳ್ಬೇಕಂತ ಇಲ್ಲ. ಈ ಥರ ಕೈಯಿಂದ ಹೀಗೆ ಮಾಡಿದ್ರೆ ಕ್ಲೀನಾಗಿ ಕಲೆ ಎಲ್ಲ ಬಿಟ್ಕೊಳ್ತಾ ಬರುತ್ತೆ ನಿಧಾನವಾಗಿ. ಬ್ರಷಿಂದ ಮಾಡೋರು ಬ್ರಷಲ್ಲೂ ಕೂಡ ಮಾಡ್ಬೋದು. ಈ ಟೂತ್ ಬ್ರಷ್ ಇರುತ್ತೆ ನೋಡಿ, ಅದನ್ನು ತೆಗೆದುಕೊಂಡ್ರೆ ಇನ್ನೂ ಬೆಸ್ಟು, ಬೇಗ ಹೋಗುತ್ತೆ. ಆ ಕಲೆ ಆಗಿರೋ ಜಾಗಕ್ಕೆ ಈ ಸೋಪನ್ನು ಹಚ್ಕೊಂಡು ಈ ಥರ ಉಜ್ಜುತ್ತಾ ಬಂದರೆ ಕ್ಲೀನಾಗಿ ಎಲ್ಲ ಕಲೆನೂ ಹೋಗ್ತಾ ಬರುತ್ತೆ. ನಾನಿಲ್ಲಿ ಕೈಯಲ್ಲೇ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಆರಾಮಾಗಿ ಮಾಡ್ಕೊಳ್ಬೋದು, ಕಷ್ಟನೇ ಆಗಲ್ಲ. ನೋಡ್ತಾ ಇದ್ದೀರಲ್ಲ. ಬೇಕಂದರೆ ಇನ್ನೂ ಸ್ವಲ್ಪ ಸೋಪ್ ಹಾಕ್ಕೊಂಡು ಬಿಸಿನೀರು ಹಾಕ್ಕೊಂಡು ಮತ್ತೆ ನೀವು ಬ್ರಷಿಂದ ಕೂಡ ಉಜ್ಬೋದು, ಕೈಯಿಂದ ಕೂಡ ಉಜ್ಬೋದು. ನಾನು ಕೈಯಲ್ಲೇ ಉಜ್ಜಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ಹೋಗ್ತಾ ಇದೆ ಕಲೆ. ಎಲ್ಲರೂ ಇಷ್ಟಪಟ್ಟು ತೆಗೆದುಕೊಂಡಿರುವಂಥ ಬಟ್ಟೆ ಎಲ್ಲ ಇರುತ್ತಲ್ವ, ಆ ಥರ ಕಲೆ ಆದಾಗ ಎಷ್ಟು ಬೇಜಾರಾಗುತ್ತೆ. ಕೆಲವು ಟೈಮ್ ಏನೇ ಟ್ರೈ ಮಾಡಿದ್ರೂ ಕಲೆ ಹೋಗಿರಲ್ಲ. ಅಂಥ ಟೈಮಲ್ಲಿ ನೀವು ಈ ಮೆಥಡನ್ನ ಟ್ರೈ ಮಾಡಿ ನೋಡಿ, ಖಂಡಿತ ವರ್ಕ್ ಆಗುತ್ತೆ. ಇವಾಗ ನಾನು ಇದ್ರ ಮೇಲೆ ನೀರು ಹಾಕಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಹೋಗಿದೆ ನೋಡಿ ನೀವೇ. ಆ ಜಾಗದಲ್ಲಿ ಮುಂಚೆ ಎಷ್ಟು ಕಲೆ ಇತ್ತು, ಇವಾಗ ಎಷ್ಟು ಹೋಗಿದೆ, ಎಷ್ಟು ವೈಟಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದು. ಅಂದರೆ ಇದನ್ನು ನೀವು ಬಿಸಿನೀರಲ್ಲೇ ಮಾಡಬೇಕು, ಸ ಬೇಗ ರಿಸಲ್ಟ್ ಸಿಗಬೇಕು ಅಂದರೆ. ತಣ್ಣೀರಲ್ಲಿ ಮಾಡೋರಿದ್ರೆ ನೆನೆಸಿಟ್ಟು ಸೋಪ್ ಹಾಕಿ ಉಜ್ಜಿ, ಆದರೂ ಅಷ್ಟು ಬೇಗ ರಿಸಲ್ಟ್ ಸಿಗಲ್ಲ. ಬಿಸಿನೀರಲ್ಲಿ ಬೇಗ ಸಿ ರಿಸಲ್ಟ್ ಸಿಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಇದು ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. Thank you for watching. See you in the next video. Bye.